Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ತುಂಬ ಅದ್ಭುತವಾಗಿ ಗುರುಬಲ ಹೆಚ್ಚಾಗಬೇಕು ಅಂದರೆ ನಮಗೆ ಗುರುವಾರದ ದಿನ ನಮಗೆ ಚಾಮುಂಡಿ ದೇವಿಯ ಜನ್ಮದಿನ ಕೂಡ ಸ್ನೇಹಿತರೆ, ಮರೆಯದೆ ತಾಯಿಗೆ ಪೂಜೆಯನ್ನು ಮಾಡ್ಕೊಳ್ಳಿ, ಕೈ ಎತ್ತು ಮುಗೀರಿ ಹಾಗೂ ದೀಪಾರಾಧನೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಹೋಗಲಾಡಿಸ್ಕೊಳ್ಳಿ. ನಮಗೆ ಕಡೆಯದಾಗಿ ಇನ್ನು ಹತ್ತಿರದಲ್ಲೇ ಇದೆ ಆಷಾಢ ಮುಗಿಯೋದಕ್ಕೆ. ಏನು ಮಾಡ್ಕೊಳ್ಬೇಕು ಅಂದರೂ ಕೂಡ ಆಷಾಢ ಮುಗಿಯುವಷ್ಟರಲ್ಲಿ ಮಾಡಿಕೊಂಡ್ರೆ ಅಂದರೆ ನಮಗೆ ಶತ್ರುಗಳು ಜಾಸ್ತಿ ಇದ್ದಾರೆ, ಮನೆಯಲ್ಲಿ ತುಂಬ ಸಮಸ್ಯೆಗಳಿದೆ, ಈ ರೀತಿ ತುಂಬ ಕಷ್ಟ ಇರುತ್ತಲ್ವ, ಅವ್ರುಗಳು ಮಿಸ್ ಮಾಡದೆ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ನಮಗೆ ಎಲ್ಲವೂ ಚೆನ್ನಾಗಿದೆ ಅಂತ ಹೇಳಿದ್ರೂ ಗುರುಬಲ ಇಲ್ಲ ಅಂದರೆ ಎಲ್ಲ ಕೆಟ್ಟೋಯ್ತು ಅಂದ್ಕೊಳ್ಬಹುದು. ಗುರುಬಲ ಹೆಚ್ಚಾಗೋದಕ್ಕೆ ಇದನ್ನು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಮಹಾಲಕ್ಷ್ಮಿಯ ವಾರ ಗುರುವಾರ ಶುಕ್ರವಾರ ಮರೆಯದೆ ಲಕ್ಷ್ಮೀದೇವಿಯನ್ನು ನಾವು ತುಂಬ ಸರಳ ವಿಧಾನದಲ್ಲಿ ಆ ತಾಯಿಯ ಆಶೀರ್ವಾದಕ್ಕೆ ನಾವು ಪಾತ್ರರಾಗಬಹುದು. ಎಷ್ಟು ಸುಲಭವಾಗಿ ಅಂದರೆ ನಾನು ಹೇಳ್ತೀನಿ, ಇದರಲ್ಲಿ ಇದನ್ನು ನಾವು ಫಾಲೋ ಮಾಡಿದ್ರೆ ಸಾಕು ಸ್ನೇಹಿತರೆ. ತುಂಬ ಜನಕ್ಕೆ ಕರ್ಪೂರ ಕರ್ಪೂರ ಅಂತ ಕೇಳಿ ಕೇಳಿ ನೀವು ಮಾಡ್ಕೊಳ್ಳೋದಕ್ಕೆ ಹಿಂಜರಿದು ಬಿಟ್ಟಿರ್ತೀರ. ಆದರೆ ಕರ್ಪೂರ ಅನ್ನೋದು ಲಕ್ಷ್ಮೀದೇವಿಗೆ ಯಾಕಷ್ಟು ಪ್ರೀತಿಕರ? ಮಹಾವಿಷ್ಣುವಿಗೆ ಯಾವುದು ಇಷ್ಟ ಇರುತ್ತೆ, ಯಾವುದನ್ನು ನಾವು ಮಹಾವಿಷ್ಣುವನ್ನು ನೆನೆಸ್ಕೊಂಡು ಏನು ಪರಿಹಾರ ಮಾಡ್ತೀವಿ ನೋಡಿ, ಅದು ಲಕ್ಷ್ಮೀದೇವಿಗೆ ಇಷ್ಟ. ಆ ತಾಯಿ ಆಗ ನಮಗೆ ಆಶೀರ್ವಾದ ಕೊಡ್ತಾಳೆ. ನಾವು ಬರೀ ಲಕ್ಷ್ಮೀದೇವಿಯೇ ಬೇಕು, ನಮಗೆ ದುಡ್ಡು ಮಾತ್ರ ಇದ್ದರೆ ಎಲ್ಲ ಸಾಧ್ಯ ಅಂತ ನಾವು ಅಂದ್ಕೊಳ್ತೀವಿ. ಇಲ್ಲ, ಎಲ್ಲದಕ್ಕೂ ಮಿಗಿಲಾದದ್ದು ಒಂದೊಂದು ಹಂತದಲ್ಲೂ ಒಂದೊಂದು ಅನ್ನೋದು ಮುಖ್ಯವಾಗಿರುತ್ತೆ ಸ್ನೇಹಿತರೆ. ಇದನ್ನು ನಾವು ಮಾಡಿಕೊಂಡ್ರೆ ನಮ್ಮ ಮನೆಯಲ್ಲಿ ತುಂಬ ಜನಕ್ಕೆ ಅಕ್ಕ ಒಡವೆಗಳಿಲ್ಲ, ದುಡ್ಡಿಲ್ಲ, ಸಮಸ್ಯೆ ಜಾಸ್ತಿ, ಸಾಲ ಮಾಡ್ಕೊಂಡಿದ್ದೀವಿ, ಒಂದಷ್ಟು ಸಮಸ್ಯೆಗಳನ್ನು ತಂದಿಟ್ಕೊಂಡು ಬಿಟ್ಟಿದ್ದೀವಿ, ತೀರಿಸ್ಕೊಳ್ಳೋದಕ್ಕಾಗ್ತಾಯಿಲ್ಲ, ಸುಧಾರಣೆ ಕಾಣಬೇಕು ನಮ್ಮ ಲೈಫಲ್ಲಿ, ಒಂದೊಂದೇ ಸ್ಟೆಪ್ ಮೇಲೆ ಹೋಗಬೇಕು ನಾವು, ಚೆನ್ನಾಗಿರುತ್ತೆ ಈ ಪರಿಹಾರವನ್ನು ನೀವು ಮಾಡಿಕೊಂಡಾಗ ಸ್ನೇಹಿತರೆ. ಮನೆಯಲ್ಲಿ ನಾವು ದುಡ್ಡಿರುವಂಥವರಾದರೆ ಸಾವಿರಾರು ರೂಪಾಯಿ ಖರ್ಚು ಮಾಡಿ, ಲಕ್ಷಾಂತರ ಖರ್ಚು ಮಾಡಿ ಪೂಜೆಗಳನ್ನು ಮಾಡಿಸ್ಕೊಳ್ತಾರೆ, ಹೋಮ ಮಾಡ್ತಾರೆ, ಅವ್ರಿಗೆ ಬೇಕಾಗಿರುವಂಥ ಪರಿಹಾರಗಳನ್ನು ಮಾಡ್ಕೊಳ್ತಾರೆ, ದಾರಿ ಕಂಡುಕೊಳ್ತಾರೆ. ಇಲ್ಲದೇ ಇರುವಂಥವ್ರು ಹೆಂಗೆ ಮಾಡ್ಕೊಳ್ಳೋದು? ಪರಿಹಾರ ಶಾಸ್ತ್ರಗಳಲ್ಲಿ ನಮಗೆ ದೇವರು ಎಲ್ರನ್ನೂ ಒಂದೇ ಥರ ನೋಡೋದು, ನಾವುಗಳು ಮಾತ್ರನೇ ದುಡ್ಡಿರುವಂಥವರು ದುಡ್ಡಿಲ್ಲದೆ ಇರುವಂಥವರು ಅಂತ ಭಾಗಗಳು ಮಾಡ್ಕೊಂಡು ಬಿಡ್ತೀವಿ, ಡಿವೈಡ್ ಮಾಡ್ತೀವಿ. ಆದರೆ ನಂಬಿಕೆಯಿಂದ ನಾವು ಇದನ್ನು ಮಾಡಿಕೊಂಡ್ರೆ ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷಕ್ಕೆ ನಾವು ಪಾತ್ರರಾಗ್ತೀವಿ. ಯಾಕಂದರೆ ಕರ್ಪೂರ ಅನ್ನೋದು ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಯಾರ ಮನೆಯಲ್ಲಿ ಪಚ್ಚ ಕರ್ಪೂರ ಇರುತ್ತೋ ಅಲ್ಲಿ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣ ಸಮೇತ ನೆಲೆಸೋದು ಖಂಡಿತ, ಅಷ್ಟು ಖಚಿತವಾಗಿ ಹೇಳ್ತೀನಿ. ಯಾಕಂದರೆ ಸ್ವಾಮಿಗೆ ಯಾವಾಗಲೂ ಸುಗಂಧಭರಿತವಾಗಿರಬೇಕು, ನೀಟಾಗಿರಬೇಕು, ತುಂಬ ಕ್ಲೀನಾಗಿ ನಾವು ಇಟ್ಕೊಂಡಾಗ, ಆ ಮನೆಯಲ್ಲಿ ಯಾವಾಗಲೂ ಶುಚಿತ್ವವನ್ನು ಕಾಪಾಡಿಕೊಂಡಾಗ ತುಂಬ ಚೆನ್ನಾಗಿ ಮಹಾಲಕ್ಷ್ಮಿ ಒಲ್ದು ಬರ್ತಾಳೆ. ಗುರುವಾರ ಅಂದ ತಕ್ಷಣ ನಮಗೆ ಗುರುಬಲ ಕೂಡ ಇರಬೇಕಲ್ವ, ಗುರುಬಲ ಹೆಚ್ಚಾಗಬೇಕು ನಮಗೆ. ನೋಡಿ, ನಮಗೆ ಶುಕ್ರನ ಆಶೀರ್ವಾದ ಇದೆ, ನಾವು ತುಂಬ ಶ್ರೀಮಂತರು ಅಂತ ತುಂಬ ಜನ ಅಂದ್ಕೊಳ್ಬಹುದು. ಆದರೆ ಶುಕ್ರನ ಆಶೀರ್ವಾದಕ್ಕಿಂತ ಮಿಗಿಲಾದದ್ದು ಅಂದರೆ ಗುರುಬಲ. ಯಾಕಂದರೆ ಎಲ್ರಿಗೂ ಗುರು ಅನ್ನೋದು ಇರಬೇಕು. ಗುರುವಿನ ಆಶೀರ್ವಾದಕ್ಕೋಸ್ಕರ ಗುರುವಾರದ ದಿನಗಳಲ್ಲಿ ಸ್ವಲ್ಪ ಸ್ನಾನದ ನೀರಿಗೆ ಅರಿಶಿಣವನ್ನು ಹಾಕಿ ಸ್ನಾನ ಮಾಡಿ, ಮನೆಯಲ್ಲಿ ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡಿ ನೋಡಿ, ಗುರುಬಲ ಜಾಸ್ತಿ ಆಗುತ್ತೆ. ಹಾಗೂ ನಾವು ಈ ಕಡಲೆಕಾಳು ಇರುತ್ತಲ್ವ, ಕಾಬೂಲ್ ಹಾಗೆ ಕಡಲೆಕಾಳು ಎರಡು ವಿಧಾನದಲ್ಲಿರುತ್ತೆ. ಅದನ್ನು ನೀವು ನೆನೆಸಿ ಕಡಲೆ ಉಸ್ಲಿ ಮಾಡ್ತೀವಲ್ವ, ಪ್ರಸಾದವಾಗಿ ಲಕ್ಷ್ಮೀದೇವಿಗಿಡಿ, ತುಂಬ ಇಷ್ಟ ತಾಯಿಗೆ. ಇದನ್ನು ಗುರುವಾರದ ದಿನಗಳಲ್ಲಿ ಮಾಡ್ಕೊಂಡ್ಬಿಟ್ರೆ ಮಾತ್ರ ಡೈರೆಕ್ಟ್ ನಮಗೆ ನಮ್ಮ ಕೋರಿಕೆಗಳು ನೆರವೇರುತ್ತೆ. ಇನ್ನು ಮನೆಯಲ್ಲಿ ನಮಗೆ ಪರ್ಸಲ್ಲಿ ನಮಗೇನು ಲಕ್ಷಗಳು ಬೇಡ, ಸಾವಿರಗಳು ಬೇಡ, ಆದರೆ ನಮ್ಮ ಜೀವನ ನಡೆಸ್ಕೊಂಡು ಹೋಗೋಷ್ಟು ನಮಗೆ ಇದ್ದರೆ ಸಾಕು ಅಂತ ತೃಪ್ತಿ ಪಡೋರು ಕೂಡ ತುಂಬ ಜನ ಇದ್ದೀವಿ. ಅವ್ರುಗಳಿಗೆ ಇದು ನಿಜವಾಗಲೂ ಒಂದು ಸೂಪರ್ ರೆಮಿಡಿ ಅಂತ ಹೇಳ್ಬಹುದು. ಎಲ್ಲರೂ ಮಾಡ್ಕೊಳ್ಳಿ. ಮನೆಯಲ್ಲಿ ದುಡ್ಡು ಇರಬೇಕು. ಹೆಣ್ಮಕ್ಳಿಗೆ ಒಡವೆ ಅನ್ನೋದು ಯಾಕೆ ಇಷ್ಟಪಡ್ತಾರೆ ಅಂದರೆ, ನಾವು ಸಮಾರಂಭಗಳಿಗೆ ಹೋಗುವಾಗ ಹಾಕ್ಕೊಳ್ಳೋದು ಎಷ್ಟು ಮುಖ್ಯವಾಗಿರುತ್ತೋ, ಸಮಸ್ಯೆಗಳು ಬಂದಾಗ ಪಾಪ ಒಡವೆಗಳನ್ನ ಬಿಚ್ಕೊಡ್ತಾರೆ, ತಗೊಳ್ಳಿ ನಿಮ್ಮ ಕಷ್ಟಕ್ಕೆ ಅಂತಂದ್ಬಿಟ್ಟು ಮನೆಯವರಿಗೆ. ಆ ಥರ ಎರಡನ್ನ ಉಳಿಸ್ಕೊಳ್ಳೋದಕ್ಕೆ ಇದು ಒಳ್ಳೆ ಪರಿಹಾರ ಸ್ನೇಹಿತರೆ. ದೇವ್ರ ಮನೆಯಲ್ಲಿ ಯಾವಾಗಲೂ ಅಷ್ಟೇ ಪಚ್ಚ ಕರ್ಪೂರ ಇಟ್ಕೊಳ್ಳಿ. ಪಚ್ಚ ಕರ್ಪೂರದಿಂದ ಪರಿಹಾರವನ್ನು ಯಾವ ಥರ, ತುಂಬ ಸರಳ ವಿಧಾನದಲ್ಲೇ ಪಚ್ಚ ಕರ್ಪೂರ ಹಾಗೂ ಅರಿಶಿಣ ನೀವು ಒಂದು ಪೇಪರಲ್ಲಿ ತಗೊಂಡಿದ್ದೆ ಏನು ಮಾಡಬೇಕು ಅಂದರೆ, ಆ ಪೇಪರಲ್ಲಿ ಇವೆರಡನ್ನು ಹಾಕಬೇಕು. ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ಏನು ಬೇಕಾಗಿಲ್ಲ. ಪಚ್ಚ ಕರ್ಪೂರ ಸ್ವಲ್ಪ, ಒಂದು ಬಿಲ್ಲೆಯಷ್ಟು, ಸ್ವಲ್ಪ ಅರಿಶಿಣ, ಇಷ್ಟನ್ನು ಹಾಕ್ಬಿಟ್ಟು ನೀವು ಅದನ್ನು ಫೋಲ್ಡ್ ಮಾಡಬೇಕು. ಮಾಡಿಬಿಟ್ಟು ಲಕ್ಷ್ಮೀದೇವಿಯ ಫೋಟೋ ಮುಂದೆ ಇಟ್ಟು ಕೇಳಿಕೊಂಡು ಅದನ್ನು ಒಂದು ನಿಮ್ಮ ವಾಲೆಟಲ್ಲಿ ಇಟ್ಕೊಳ್ಳಿ. ತುಂಬ ಜನಕ್ಕೆ ಬಿಸ್ನೆಸ್ ಮಾಡ್ತಾಯಿದ್ದೀವಿ ಅಂದರೆ ನಿಮಗೆ ದುಡ್ಡು ಇಡುವಂಥ ಒಂದು ಜಾಗ ಇರುತ್ತಲ್ವ, ಆ ಜಾಗದಲ್ಲಿ ಒಂದನ್ನು ಇಟ್ಕೊಳ್ಳಿ, ಈ ಥರ ಪೊಟ್ಟಣ ಕಟ್ಬಿಟ್ಟು. ಇನ್ನೊಂದು ನಾವು ಬೀರ್ವನಲ್ಲಿ ಇಡಬೇಕು ಸ್ನೇಹಿತರೆ. ಯಾಕೆ ಬೀರ್ವನಲ್ಲಿ ಅಂದರೆ, ಸದಾಕಾಲ ನಾವು ದುಡ್ಡನ್ನು, ಒಡವೆಯನ್ನು ಜೋಪಾನ ಮಾಡೋದು, ಬೆಲೆ ಬಾಳುವಂಥದ್ದು, ಪ್ರಾಪರ್ಟಿ ಪೇಪರ್ಸು ಏನೇ ಇರಬಹುದು, ನಾವು ಎಲ್ಲಂದರೆ ಅಲ್ಲಿ ಬಿಸಾಕೋದಿಲ್ಲ ಅಲ್ವಾ. ಕ್ಲೀನಾಗಿ ಒಂದು ಕಪಾಟಲ್ಲಿ ಸೇಫ್ಟಿಯಾಗಿ ತಿಜೋರಿಯಲ್ಲಿ ಇಡ್ತೀವಲ್ವ, ಆ ಜಾಗದಲ್ಲಿ ನೀವು ಈ ಕರ್ಪೂರ ಹಾಗೂ ಅರಿಶಿಣದ ಪೊಟ್ಟಣವನ್ನು ಇಟ್ಟಾಗ ಲಕ್ಷ್ಮೀದೇವಿ ಗುರುಬಲ ಎರಡೂ ಕೂಡ ನಮಗೆ ಸಿಗುತ್ತೆ, ಜಾಸ್ತಿ ಆಗುತ್ತೆ. ಇಷ್ಟು ಸಿಂಪಲ್ಲಾಗಿ ಮಾಡಿಕೊಂಡ್ರೆ ಸಾಕು ನೋಡಿ.
ದೀಪ ಏನಾದರೂ ನೀವು ಹಚ್ತೀರಲ್ವ, ಗುರುವಾರದ ದಿನ ದೀಪಾರಾಧನೆ ಮಾಡ್ತೀವಕ್ಕ ನಾವು ಅಂತ ಹೇಳಿದ್ರೆ ಜವದ ಪೌಡರನ್ನು ತಂದಿಟ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ನೀವು ಹಾಕಿ, ದೀಪಕ್ಕೆ ಸ್ವಲ್ಪ ಹಾಕಿ, ಮಹಾಲಕ್ಷ್ಮಿ ಸಂತೃಪ್ತಿಗೊಳ್ತಾಳೆ. ಇಲ್ಲ ಅಕ್ಕ ನಮ್ಮ ಮನೆಯಲ್ಲಿ ಅಂದರೆ ತೊಂದರೆ ಇಲ್ಲ, ಪಚ್ಚೆ ಕರ್ಪೂರವನ್ನು ಸ್ವಲ್ಪ ಪುಡಿ ಮಾಡಿಬಿಟ್ಟು ಅದರೊಳಗಡೆ ಹಾಕಿ. ಪಚ್ಚ ಕರ್ಪೂರವನ್ನು ನಾವು ಬೀರ್ವನಲ್ಲಿ ಪುಡಿ ಮಾಡಿ ಒಡವೆಗಳಿಡೋ ಬಾಕ್ಸ್ಗಳ ಹತ್ರ ಸ್ವಲ್ಪ ಸ್ವಲ್ಪ ಚೆಲ್ಲಬೇಕು. ನೀವು ಒಡವೆಗಳ ಮೇಲೆ ಚೆಲ್ಲಿ ಅಂತ ಹೇಳ್ತಾ ಇಲ್ಲ, ಒಡವೆಗಳ ಬಾಕ್ಸ್ ಹತ್ರ ಚೆಲ್ಲಬೇಕು. ಈ ಥರ ಚೆಲ್ಲಿ, ದುಡ್ಡಿಡುವ ಜಾಗದಲ್ಲಿ ಚೆಲ್ಲಿ ನೋಡಿ ಯಾವ ಥರ ನಿಮಗೆ ಕಷ್ಟಗಳು ಕಳೆದೋಗಿ ಸುಖದ ದಿನಗಳು ಅಂತ ಬರುತ್ತೆ ಅಂತ ನೀವೇ ಅಬ್ಸರ್ವ್ ಮಾಡಬಹುದು. ಇವೆರಡಕ್ಕೂ ಡಿಫ್ರೆನ್ಸ್ ನೀವು ನೋಡಬಹುದು, ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ, ಆ ಫೀಲ್ ನಿಮಗೆ ಗೊತ್ತಾಗುತ್ತೆ. ಇದನ್ನು ಇಷ್ಟು ಸುಲಭವಾಗಿ ಮಾಡ್ಕೊಳ್ಳಿ. ಯಾರಿಗಾದರೂ ಈ ದಿನ ಕಡಲೆಕಾಳನ್ನು ನೀವು ದಾನವಾಗಿ ಕೊಡಬಹುದು, ದೇವಸ್ಥಾನಗಳಿಗೆ ಪ್ರಸಾದ ಮಾಡಿ ಕೊಡಬಹುದು, ನಿರ್ಗತಿಕರಿಗೆ ಬಾಳೆಹಣ್ಣು ಕೊಡಬಹುದು. ಈ ಥರ ನೀವು ಕೊಟ್ಟಾಗ ಗುರುಬಲ ಇನ್ನಷ್ಟು ಗಟ್ಟಿಯಾಗುತ್ತೆ ಸ್ನೇಹಿತರೆ. ಗುರುವಾರದ ದಿನಗಳಲ್ಲಿ ಈ ರೀತಿಯ ಪರಿಹಾರಗಳನ್ನು ಮಾಡ್ಕೊಳ್ಳಿ ನೋಡಿ. ಅವಾಗ ಯಾಕೆ ನಿಮಗೆ ಗುರುಬಲ ಬರೋದಿಲ್ಲ, ಯಾಕೆ ನಿಮ್ಮ ಹತ್ರ ದುಡ್ಡು ನಿಲ್ಲೋದಿಲ್ಲ, ನೀವು ಅಂದ್ಕೊಂಡಿರೋ ಕೆಲಸಗಳು ಯಾಕೆ ಆಗೋದಿಲ್ಲ, ನಿಮಗೇನೆ ಗೊತ್ತಾಗುತ್ತೆ. ಮಾಡಿ, ಎಲ್ಲವೂ ಒಳ್ಳೆಯದು.